ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೋಲಾರ ಜಿಲ್ಲೆ ಸ್ವಯಂ ಪ್ರೇರಿತ ಬಂದ್ ಸೂಲಿಕುಂಟೆ ರಮೇಶ್. ಬಂಗಾರಪೇಟೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಬಿಆರ್ ಗವಾಯಿರವರ ಮೇಲೆ ಸನಾತನವಾದಿ ಮಸಸ್ಥಿತಿಯ ವಕೀಲರಾದ ರಾಕೇಶ್ ಕಿಶೋರ್ ಶೂ ಎಸೆಯುವುದರ ಮೂಲಕ ಪ್ರಜಾಪ್ರಭುತ್ವ ಆತ್ಮೀಯವಾದ ಸಂವಿಧಾನಕ್ಕೆ ಅಗೌರವ ತೋರಿದ್ದಾರೆ. ಇವರ ನಡೆ ಖಂಡಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೋಲಾರ ಜಿಲ್ಲೆ ಸ್ವಯಂ ಪ್ರೇರಿತ ಬಂದ್ ನಡೆಸಲಾಗುವುದು ಎಂದು ದಲಿತ ಮುಖಂಡ ಸೂಲಿಕುಂಟೆ ರಮೇಶ್ ತಿಳಿಸಿದರು. ಪಟ್ಟಣದ ಕೋಲಾರ ಮುಖ್ಯರಸ್ತೆಯಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ಗವಾಯಿ ಮೇಲಿನ ಹಲ್ಲೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಸ್ಥಿರಗೊಳಿಸುವ ಷಡ್ಯಂತ್ರದ ಭಾಗವಾಗಿದೆ. ಇಂತಹ ದೇಶದ್ರೋಹಿ ಕೃತ್ಯ ನಡೆಸಿದವರ ವಿರುದ್ಧ ದಿನಾಂಕ ಹದಿನೇಳು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಂದು ಶುಕ್ರವಾರ ಕೋಲಾರ ಜಿಲ್ಲಾದ್ಯಂತ ದಲಿತ ಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಸ್ವಯಂಪ್ರೇರಿತ ಬಂದ್ ನಡೆಸಲಾಗುವುದು. ಸಾರ್ವಜನಿಕರು ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಬಂದ್ನಲ್ಲಿ ಭಾಗವಹಿಸಬೇಕು ಎಂದರು. ನಿರಂತರ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಸನಾತನವಾದಿಗಳ ಹೆಸರಿನಲ್ಲಿ ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳು ನಡೆಯುತ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ರಾಯಬೇಲಿಯಲ್ಲಿ ವಾಲ್ಮೀಕಿ ಸಮುದಾಯದ ಯುವಕನ ಹತ್ಯೆ, ತಮಿಳುನಾಡಿನಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತ ದಲಿತನಿಗೆ ಮಾನಸಿಕ ಹಿಂಸೆ ನೀಡಿ ಕೊಲೆ ಮಾಡಿರುತ್ತಾರೆ. ಇದರೊಟ್ಟಿಗೆ ನ್ಯಾಯಾಧೀಶ ಗವಾಯಿ ಮೇಲಿನ ಹಲ್ಲೆ ನಡೆದಿದೆ. ಈ ಎಲ್ಲಾ ಘಟನೆಗಳು ಆರ್ಎಸ್ಎಸ್ ನೂರು ವರ್ಷ ತುಂಬುತ್ತಿರುವ ಸಂದರ್ಭದಲ್ಲೇ ನಡೆಯುತ್ತಿರುವುದು ದೇಶದಲ್ಲಿ ಪುನಃ ಮನುಸ್ಮೃತಿಯನ್ನು ಶಾಸನವನ್ನಾಗಿಸುವ ಹುನ್ನಾರ ಮಾಡುತ್ತಿದ್ದಾರೆ ಎಂದರು. ಕಲಾವಿದ ಯಲ್ಲಪ್ಪ ಮಾತನಾಡಿ, ಹದಿನೇಳರಂದು ನಡೆಯುವ ಸ್ವಯಂ ಪ್ರೇರಿತ ಬಂದ್ಗೆ ಪೂರಕವಾಗಿ ಹದಿನೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಬೈಕ್ ರ್ಯಾಲಿ ಮುಖಾಂತರ ಕೆಂಪೇಗೌಡ ಸರ್ಕಲ್, ನಂದಿ ಮೆಡಿಕಲ್ ಮಾರ್ಗವಾಗಿ ಕುವೆಂಪು ಸರ್ಕಲ್, ಬಜಾರ್ ರಸ್ತೆ, ಬಸ್ ನಿಲ್ದಾಣ, ದೇಶಿಹಳ್ಳಿವರೆಗೂ ಕರಪತ್ರ ಹಂಚುವ ಮುಖಾಂತರ ಸ್ವಯಂ ಪ್ರೇರಿತ ಬಂದ್ಗೆ ಬೆಂಬಲವನ್ನು ಸೂಚಿಸಲು ಮನವಿ ಮಾಡುತ್ತೇವೆ ಹಾಗೂ ವರ್ತಕರ ಸಂಘ, ಖಾಸಗಿ ಶಿಕ್ಷಣ ಇಲಾಖೆಗೆ ಮನವಿ.
ಬಂಗಾರಪೇಟೆ ತಾಲೂಕು ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಕೂಡ ಬಂಗಾರಪೇಟೆ ತಾಲೂಕಿನಲ್ಲಿ ಎಲ್ಲ ಸ್ಥಳೀಯ ಎಲ್ಲ ಸಮುದಾಯ ಸಂಘಟನೆಗಳಾಗ್ಬೋದು, ಜನಪರ ಸಂಘಟನೆಗಳಾಗ್ಬೋದು, ದಲಿತಪರ ಸಂಘಟನೆಗಳಾಗ್ಬೋದು, ಮುಸ್ಲಿಂ ಸಂಘಟನೆಗಳಾಗ್ಬೋದು, ಕ್ರೈಸ್ತ ಸಂಘಟನೆಗಳು ಒಳಗೊಂಡಂತೆ, ರೈತ ಸಂಘಟನೆಗಳು ಒಳಗೊಂಡಂತೆ ಎಲ್ಲ ಸಂಘಟನೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಮತ್ತು ಜೊತೆಗೆ ನಮ್ಮ ವರ್ತಕರ ಸಂಘದ ಅಧ್ಯಕ್ಷರು ಕೂಡ ನಾವು ಈ ವಿಷಯವನ್ನು ಮುಟ್ಟಿಸಿ, ನೀವೆಲ್ಲರೂ ಕೂಡ ಈ ಒಂದು ಬಂದಿಗೆ ಸ್ವಯಂ ಪ್ರೇರಿತವಾಗಿ ನೀವೆಲ್ಲರೂ ಕೂಡ ಬೆಂಬಲ ಕೊಟ್ಟು ಬಂಗಾರಪೇಟೆ ತಾಲೂಕಿನ ಹದಿನೇಳನೇ ತಾರೀಕು ನಡೆಯುವಂತ ಬಂದಿಗೆ ತಾವೆಲ್ಲರೂ ಕೂಡ ಸಹಕರಿಸಿ ಈ ಬಂದನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾವು ಮನವಿ ಮಾಡಿದ್ವಿ. ಈ ಮನವಿಗೆ ಎಲ್ಲರೂ ಕೂಡ ಅವರವರ ಸ್ವಇಚ್ಛೆಯಿಂದ ಕೂಡ ಬೆಂಬಲವನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪತ್ರಿಕೆಯಲ್ಲಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಬಂಗಾರಪೇಟೆ ತಾಲೂಕಿನ ಎಲ್ಲ ಜನತೆಗೂ ಕೂಡ ಈ ವಿಚಾರ ಅವರಿಗೆ ತಲುಪಬೇಕು, ಈ ಬಂದು ಯಶಸ್ವಿ ಆಗಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾವು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ವಿಚಾರವಾಗಿ ನಮ್ಮ ಆ, ನಮ್ಮ ಸಿ ಪಿ ಎಂ ಅನ್ನ ಶ್ರೀನಿವಾಸ್ ಸರ್ ಅವರು ಈಗ ಮಾತಾಡ್ತಾರೆ. ನಂತರ.
ಹದಿನೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರದಂದು ಏನು ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೂ ಎಲ್ಲ ಸಂಘಟನೆಗಳ ಒತ್ತಾಯಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತೀವಿ. ಈಗಾಗಲೇ ನಾವು ಖಾಸಗಿ ಸಂಸ್ಥೆ, ವರ್ತಕರ ಸಂಘ ಮತ್ತು ಉಳಿದ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಾತಿ ವಾರು ಇರ್ತಕ್ಕಂಥ ಸಂಘಟನೆಗಳನ್ನು ನಾವು ಭೇಟಿ ಮಾಡಿ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ಏನು ಪತ್ರಿಕೆ ಹೇಳಿಕೆ ಮಾಡ್ತಾ ಇದ್ದೀರಿ, ಇವತ್ತು ಮಾನ್ಯ ವರಿಷ್ಠಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಏನು ಮಾನ್ಯ ಪೊಲೀಸ್ ನಿರೀಕ್ಷಕರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ವಿ. ಅದೇ ರೀತಿ ನಾಳೆ ಮೂರು ಗಂಟೆಗೆ ಇಡೀ ಅಂಬೇಡ್ಕರ್ ಪ್ರತಿಮೆ ಬಳಿ ಎಲ್ಲ ಸೇರಿಕೊಂಡು ಬೈಕ್ ಬೈಕ್ ರ್ಯಾಲಿ ಮುಖಾಂತರ ಕೆಂಪೇಗೌಡ ಸರ್ಕಲ್ಲು, ಕೆಂಪೇಗೌಡ ಸರ್ಕಲಿಂದ ಮತ್ತೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಇದೇ ಮಾರ್ಗವಾಗಿ ನಂದಿ ಮೆಡಿಕಲ್ಲು, ನಂದಿ ಮೆಡಿಕಲಿಂದ ಕುವೆಂಪು ಸರ್ಕಲ್ಲು, ಕುವೆಂಪು ಸರ್ಕಲ್ ಮಾರ್ಗವಾಗಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಹೋಗಿ ಅಲ್ಲಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಮತ್ತೆ ದೇಶಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಹಿಂಗೆ ಬಂದು ಜನರಿಗೆ ಅವೇರ್ನೆಸ್ ಮೂಡುವಂಥ ಅರಿವು ಮೂಡಿಸೋದು ಸ್ವಯಂ ಪ್ರೇರಿತವಾಗಿ ಈ ಇವತ್ತೇನು ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ, ಇದಕ್ಕೆಲ್ಲರೂ ಸಹಕರಿಸಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ಯಾಕಂದ್ರೆ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಇದೇ ಬಂಗಾರಪೇಟೆಯಲ್ಲಿ ಒಬ್ಬ ಇನ್ಸ್ಪೆಕ್ಟರ್ಗೆ ಹಲ್ಲೆ ಆದಾಗ ನಾವು ಬಂದ್ ಮಾಡಿದಾಗ ಯಾವ ರೀತಿ ತಾವೆಲ್ಲ ನಮಗೆ ಒಂದು ಏನು ಸಪೋರ್ಟನ್ನು ಮಾಡಿದ್ರಿ, ಅದೇ ರೀತಿ ಇವತ್ತು ಈ ದೇಶದ ಸಂವಿಧಾನಕ್ಕೆ ಪೆಟ್ಟಾಗ್ತಾ ಇದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ವರ್ತಕರು, ಖಾಸಗಿ ಶಿಕ್ಷಣ ಸಂಸ್ಥೆಯವರು, ಆಟೋ ಚಾಲಕರು, ಟೆಂಪೋ ಮಾಲೀಕರು ಮತ್ತು ಓಟೋ ಹೋಟೆಲ್ ಮಾಲೀಕರು, ಎಲ್ಲ ಸಣ್ಣ ವ್ಯಾಪಾರಿಗಳು ಕೂಡ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ಪೌರ ಕಾರ್ಮಿಕರು ಸಹ ತಾವು ಕಪ್ಪು ಪಟ್ಟಿಯನ್ನು ಧರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸಹ ಸೂಚಿಸಿರ್ತಾರೆ. ಅದೇ ರೀತಿ ಸರ್ಕಾರಿ ನೌಕರರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ಅವರಿಗೆ ಮನವಿಯನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ಇದು ಬರೀ ದಲಿತ ಸಂಘಟನೆಗಳು ಅಥವಾ ಯಾವುದೋ ಕಾರ್ಮಿಕ ಸಂಘಟನೆಗಳು ಅಥವಾ ರೈತ ಸಂಘಟನೆಗಳು ಮಾತ್ರ ಈ ಹೋರಾಟಕ್ಕೆ ಪಾಲ್ಗೊಂಡ್ರೆ ಅಷ್ಟು ಸರಿ ಇರಲ್ಲ. ಎಲ್ಲ ಈ ದೇಶದ ಪ್ರತಿಯೊಬ್ಬ ಪ್ರಜೆ, ಈ ಭಾರತ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ರಾಜಕೀಯ ರಾಜಕೀಯ ರಾಜಕೀಯವನ್ನ ಬದಿಗೊತ್ತು ಕೂಡ ರಾಜಕಾರಣಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೇವೆ. ಜೈ ಭೀಮ್.